ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಇವತ್ತಿನ ಪ್ರೊಮೋ ನೋಡ್ತಾ ಇದ್ರೆ ಕಾಂತಾರ ಸಿನಿಮಾದ ಒಂದು ಅದ್ಭುತವಾದ ಹಾಡು ನೆನಪಿಗೆ ಬರ್ತಾ ಇದೆ. ಆ ಹಾಡು ಯಾವುದು ಅಂದರೆ ಕರ್ಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು ಅನ್ನೋ ಹಾಡು. ತಾವು ಮಾಡಿದ್ದೇ ಸರಿ ಅನ್ನೋ ದರ್ಪದ ನಡವಳಿಕೆಯಿಂದ ಈ ಸೀಸನ್ನ ಪ್ರತಿ ಕ್ಷಣವೂ ಕೂಡ ಕರ್ಮದ ಕಲ್ಲನ್ನು ಎಡವುತ್ತಾನೆ ಬಂದ ಅಶ್ವಿನಿ ಗೌಡ ಅವರ ಬರೀ ಬೆರಳಷ್ಟೇ ಅಲ್ಲದೆ ಇಡೀ ಕಾಲೇ ಗಾಯ ಆಗಿದ್ರು ಕೂಡ ಏನೂ ಆಗೇ ಇಲ್ಲ ಅನ್ನೋ ಥರ ಅದೇ ಧಾಟಿನಲ್ಲಿ ನಡೀತಾ ಇದ್ದ ಅವರ ಕಾಲಿನ ಗಾಯ ಮಾಯೋ ಸೂಚನೆ ಈ ಸೀಸನ್ ಪೂರ್ತಿ ಸದ್ಯಕ್ಕೆ ಕಾಣಿಸ್ತಿಲ್ಲ ಅನ್ನೋದು ಇವತ್ತು ಸೀಸನ್ನ ಮೊದಲ ಕ್ಯಾಪ್ಟನ್ಸಿ ಓಟದಿಂದ ಮನೆಗೆ ಬಂದಿರೋ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಅವರನ್ನು ದೂರ ಇಟ್ಟಿರೋದು ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಮ್ಯೂಟೆಂಟ್ ರಘು ಅವರು ಸರಿಯಾಗಿ ಕಾರಣ ಕೊಡ್ತಾ ಅಶ್ವಿನಿ ಗೌಡ ಅವರು ಎಲ್ಲ ಕಡೆ ನಾನು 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 ಅಂತ ಹೇಳ್ಕೊಂಡು ತಿರುಗಾಡ್ತಾರೆ. ಮೊದಲ ಕ್ಯಾಪ್ಟನ್ಸಿ ಅವ್ರಿಗೆ ಸಿಕ್ಬಿಟ್ರೆ ಅವರು ತುಂಬಾ ಡಾಮಿನೇಟ್ ಮಾಡ್ತಾರೆ ಅಂತ ಹೇಳಿದ್ರೆ ರಿಷಾ ಗೌಡ ಅವರು ನಾವು ಅವ್ರನ್ನ ಸ್ಟಾರ್ ಮಾಡೋದು, ಅವ್ರನ್ನ ಸ್ಟಾರ್ ಮಾಡೋದೇ ಬೇಡ ಅಂತ ಹೇಳಿದ್ದಾರೆ. ಇದರಿಂದ ಕಣ್ಣೀರಿನ ಕೋಡಿಯಾಗಿರೋ ಅಶ್ವಿನಿ ಗೌಡ ಅವರು ನಾನು ಬಿಗ್ ಬಾಸ್ ಮನೆಯಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ, ಇಲ್ಲಾಗೋ ಅವಮಾನನ ಮರೆಯೋಕೆ ಮರ್ತು ಮುಂದೆ ಹೋಗೋಕೆ ಸಾಧ್ಯನೇ ಇಲ್ಲ, ರೇಸ್ನಲ್ಲೇ ಬಿಟ್ಟಿಲ್ಲ ಅಂದರೆ ಯಾವ ಕುದುರೆ ಗಟ್ಟಿ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಈಗ ನ್ಯಾಯಯುತವಾದ ಪ್ರಶ್ನೆ ಎತ್ತಿದ್ದಾರೆ. ಆದರೆ ಈಗ ನ್ಯಾಯದ ಬಗ್ಗೆ ಮಾತಾಡ್ತಾ ಇರೋ ಇವರೇ ಇವರನ್ನ ಫಿನಾಲೆಗೆ ತಲುಪಿಸೋಕೆ ಸಹಾಯ ಮಾಡಿದ್ದ ಧನುಷ್ ಅವ್ರನ್ನ ಫಿನಾಲೆ ರೇಸ್ನಿಂದ ಆಚೆ ಇಟ್ಟಾಗ ಇದು ಯಾವುದೋ ಅವ್ರ ತಲೆಗೆ ಬರದೇ ಇದ್ದಿದ್ದು ವಿಪರ್ಯಾಸ ಅಂತಲೇ ಅನ್ಬಹುದು. ಅವರು ತಮ್ಮ ನಡವಳಿಕೆಯಲ್ಲಿ ಬದಲಾವಣೆ ತರದ ಹೊರತು ಅವರ ಫಲಿತಾಂಶದಲ್ಲಿ ಇನ್ಯಾವುದೇ ರೀತಿಯ ಬದಲಾವಣೆನ ನಿರೀಕ್ಷಿಸೋಕೆ ಸಾಧ್ಯವೇ ಇಲ್ಲದ ಸ್ಥಿತಿಯನ್ನು ಅವರು ತಲುಪಿದ್ದಾರೆ ಅಂತಲೇ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.